ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ಕಾವೇರಿ. ಇನ್ನು ಮುಂದೆ ತಾಲೂಕಾ ಆಡಳಿತದ ವತಿಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗುವುದಿಲ್ಲ, ಬೈಲಹೊಂಗಲದಲ್ಲಿ ಎ.ಸಿ ಸ್ಪಷ್ಟನೆ. ಇನ್ನು ಇಂದು ಮುಂಜಾನೆಯಿಂದ ತಹಶೀಲ್ದಾರ ಕಾರ್ಯಾಲಯ ಇದು ಮುಂಭಾಗದಲ್ಲಿ ತಹಶೀಲ್ದಾರರ ಬೇಜವಾಬ್ದಾರಿ ಹಾಗೂ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬವಾಗುತ್ತಿರುವ ಹಿನ್ನೆಲೆ ದಲಿತ ಸಂಘಟನೆ ಹಾಗೂ ಕನ್ನಡ ಪರ ಸಂಘಟನೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ವಿಷಯ ಅರಿತ ಬೈಲಹೊಂಗಲ ಉಪವಿಭಾಗಾಧಿಕಾರಿ ಪ್ರಭಾವತಿ ಫಕೀರ್ಪುರ್ ಅವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಸಾರ್ವಜನಿಕರಿಗೆ ಆಗಿರುವಂತಹ ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸಲಾಗುವುದು ಎಂದು ಹಾಗೂ ತಹಶೀಲ್ದಾರ್ ಅವರಿಗೆ ಸಾರ್ವಜನಿಕರೊಂದಿಗೆ ಸ್ಪಂದಿಸುವಂತೆ ಸೂಚಿಸಲಾಗುವುದು ಎಂದು ತಿಳಿಸಿದರು.
ಇವತ್ತಿನ ನಮ್ಮ ತಾಲೂಕು ಆಡಳಿತ ಮುಂದೆ ಎಲ್ಲರೂ ಧರಣಿ ಕೂತಿದ್ದಾರೆ, ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕು ಆಡಳಿತದಿಂದ ಕೆಲಸ ವಿಳಂಬ ಆಗ್ತಾ ಇದೆ, ಆಮೇಲೆ ಭ್ರಷ್ಟಾಚಾರ ಎತ್ತಿ ಆಡ್ತಾ ಇದೆ ಅಂತ ಕಂಪ್ಲೇಂಟ್ಸ್ ಬಂತು. ಹಾಗಾಗಿ ನಾನು ಬಂದಿದ್ದೀನಿ ಇಲ್ಲಿಗೆ. ಕೆಲವೊಂದು ಸಮಸ್ಯೆಗಳು ನನ್ನ ಮುಂದೆ ಹೇಳ್ಕೊಂಡ್ರು. ಹಾಗಾಗಿ ಇನ್ನು ಮುಂದೆ ಆ ಥರ ಯಾವುದೂ ಕೆಲಸ ಆಗೋದಿಲ್ಲ. ತಮ್ಮ ಕೆಲಸಗಳನ್ನು ಬೇಗ ಬೇಗ ಮಾಡಿಕೊಡ್ತೀವಿ. ಆಮೇಲೆ ಸ್ಪಂದನೆಯೂ ಜನರ ಜೊತೆಗೆ ಚೆನ್ನಾಗಿರುತ್ತೆ. ಅದು ಯಾರೇ ಆಗಿರಲಿ, ತಾವು ಕಚೇರಿ ಒಳಗಡೆನೆ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳ್ಕೋಬೋದು, ಕೆಲಸನೂ ಮಾಡ್ಕೊಳ್ಳಿ. ತಾವು ಸ್ವಲ್ಪ ನಮಗೆ ಸಹಕರಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ. ನಿಮ್ಮದು ನಮ್ಮದು ಒಟ್ಟಿಗೆ ಸಹಕಾರ ಇದ್ದರೆ ಕೆಲಸ ಸುಗಮವಾಗಿ ಹೋಗುತ್ತೆ. ವಿರೋಧ ಕಟ್ಕೊಳ್ಳೋದು ಬೇಡ. ಇಬ್ಬರಲ್ಲೂ ವಿರೋಧ ಇದ್ದರೆ ಕೆಲಸ ಮಾಡೋಕ್ಕೆ ನಮಗೂ ತೊಂದರೆ ಆಗುತ್ತೆ, ಕೆಲಸ ಆಗದೆ ಇರೋದ್ರಿಂದ ನಿಮಗೂ ತೊಂದರೆ ಆಗುತ್ತೆ. ಹಾಗಾಗಿ ಈ ಇವತ್ತಿನ ಏನು ಧರಣಿ ತಾವು ಮಾಡಿದ್ದೀರಿ, ಆ ಕೆಲಸದ ಆ ಸಮಸ್ಯೆಗಳ ಜವಾಬ್ದಾರಿ ನಾನು ತಗೊಳ್ತೀನಿ. ಇನ್ಮೇಲಿಂದ ನಮ್ಮ ತಹಸೀಲ್ದಾರ್ ಅವ್ರಿಗೂ ನಾನು ಹೇಳ್ಕೊಂಡು ತಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಕೆಲಸ ವಿಳಂಬ ಆಗಲ್ದಂಗೆ ನಮ್ಮ ಸ್ಟಾಫ್ ಏನಾರ ತಪ್ಪು ಮಾಡಿದರೆ ಅವ್ರ ಮೇಲೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡಿಕೊಂಡು ಬೈಲಹೊಂಗಲ್ ಆಡಳಿತ ಇನ್ನು ಮುಂದೆ ಚೆನ್ನಾಗಿ ಸುಧಾರಣೆ ಆಗಿ ನೀವೇ ಬಂದು ಹೇಳಬೇಕು, ಹಾಂ ಸುಧಾರಣೆ ಆಗಿದೆ ರೀ ಅನ್ನೋರ ಥರ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಸುಧಾರಣೆ ಆಗಿದೆ ಅಂತ ಹೇಳಿದ್ರ ಎಷ್ಟು ದಿನದಲ್ಲಿ ಆ ಒಳ್ಳೆ ಸುದ್ದಿ ಬೈಲಹೊಂಗಲ ಜನತೆ ನೀಡ್ಬೋದು?
ನಂಗೆ ಸ್ವಲ್ಪ ಟೈಮ್ ಕೊಡ್ಬೇಕು ನೀವು. ಇಂತಿಷ್ಟೇ ಅಂತಿಲ್ಲ, ಸ್ವಲ್ಪ ಪ್ರೋಗ್ರೆಸ್ ಮಾಡೋಕ್ಕೆ ಕೆಲವೊಂದು ಓಲ್ಡ್ ಪೆಂಡೆನ್ಸಿ ನಮ್ಮಲ್ಲಿ ಭಾಳ ಇತ್ತು. ಪೈಕಿದೆಲ್ಲ ನಮ್ಮಲ್ಲಿ ಸುಮಾರು 20,000 ಪೈಕಿ ಎಲ್ಲ ಇತ್ತು. ನಾವೀಗ ಅದನ್ನು ಒಂದು ವರ್ಷದಲ್ಲೇ ಈಗ 5,000ಕ್ಕೆ ತೊಗೊಂಡು ಬಂದ್ವಿ. ಸೊ ಈ ಥರ ಸುಮಾರು ಪೆಂಡೆನ್ಸಿ ನಮ್ಮಲ್ಲಿ ಭಾಳ ಇತ್ತು. ಹಾಗಾಗಿ ಈಗ ವರ್ಕ್ ಫಾಸ್ಟ್ ಆಗ್ತಾ ಇದೆ. ಇ ಆಫೀಸ್ ಶುರು ಆಗಿದೆ. ಫಿಸಿಕಲ್ ಫೈಲ್ಗಳನ್ನೆಲ್ಲ ಕಂಪ್ಲೀಟ್ ಬಂದ್ ಮಾಡಿದ್ದೀವಿ. ಇ ಆಫೀಸ್ ಶುರು ಆಗಿದೆ. ಸೊ ಅದಕ್ಕೆಲ್ಲ ನಾವೆಲ್ಲ ಹೊಂದ್ಕೊಳ್ತಾ ಇದ್ದೀವಿ. ಹಾಗಾಗಿ ನಮಗೆ ಸ್ವಲ್ಪ ಟೈಮ್ ಕೊಡಿ, ನಾವೆಲ್ಲನೂ ಸುಧಾರಿಸ್ಕೊಂಡು ತಾವೇ ಬಂದು ಹೇಳಬೇಕು, ಹಾಂ ಮೇಡಮ್ ಸುಧಾರಣೆ ಆಗಿದೆ ರೀ ನಮ್ಮ ಆಡಳಿತ ಅಂತ. ಹಾಗೆ ನಾವು ಇರ್ತೀವಿ ಎಲ್ಲರೂ.
ಇವತ್ತಿನ ಬಂದ್ಗೆ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು, ರೈತರು ಎಲ್ಲರೂ ಪಾಲ್ಗೊಂಡಾರು. ಇದು ಏನು ಧರಣಿ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ಈಗಿನ ತಾಲೂಕು ದಂಡಾಧಿಕಾರಿ ಅದಾರ.
ತಾಲೂಕು ದಂಡಾಧಿಕಾರಿ ಅವರು ದಲಿತರನ್ನಾತು ಯಾರನ್ನೂ ಆತು ತಮ್ಮ ಆಫೀಸ್ನ್ಯಾಗ ಪ್ರವೇಶ ಕೊಡವಲ್ರ ಅವ್ರು. ಎಲ್ಲಿದೇವು ಅಂತ ನಾವು ಯಾವ ಕಾಲಿನಾಗದೇವು ಅಂತ ಇನ್ನು ಅವ್ರು ಒಂದು ಟೈಪ ಗುಂಡಾ ವರ್ತನೆ ಐತೆ ಅವ್ರದ್ದು. ಅವ್ರದ್ದು ಹಾವಭಾವ, ಸಾರ್ವಜನಿಕರ ವರ್ತನೆ ಚಲೋ ಇಲ್ಲ. ಯಾರು ಬಂದ್ರಂದ್ರೆ ಏನೈತಿ, ನೀ ಎದಕ್ಕೆ ಬಂದು, ಮತ್ತು ಇಲ್ಲಿ ತಾಲೂಕು ದಂಡಾಧಿಕಾರಿ ಅಂತ ಎದಕ್ಕೆ ಬರೋದ, ನಮ್ಗೆ ಅನ್ಯಾಯ ಆಗೈತೆ ಅಂತ ಅವ್ರ ಮುಂದೆ ಹೇಳಕ್ಕೆ ಬರೋದು. ತಾಲೂಕಿನ ಮ್ಯಾಜಿಸ್ಟ್ರೇಟ್ ಅಂದ್ರೆ ಏನಾರು ಅನ್ಯಾಯ ಆತಂದ್ರೆ ಅವ್ರ ಮುಂದೆ ಹೇಳಕ್ಕೆ ಬರಾರ ನಾವು. ಮತ್ತು ಅವರು ಬರೋದಕ್ಕೆ ಹೊರಗಿಂದ ಹೊರಗೆ ಒಳಗೆ ತೊಗೊಳಂಗಿಲ್ಲ ಅಂದ್ರೆ ಏನಿದ್ರ ಅರ್ಥ? ಅದಕ್ಕೆ ಇದನ್ನೆಲ್ಲ ನಾವು ಖಂಡಿಸಿ ತಾಲೂಕು ದಂಡಾಧಿಕಾರಿ ಇಲ್ಲಿಂತ್ರ ವರ್ಗಾವಣೆ ಆಗಿ ಹೋಗೋ ಮಟ್ಟ ಇದನ್ನು ಈ ಹೋರಾಟ ನಿರಂತರ ಅಹೋರಾತ್ರಿ ಧರ್ನಾ ಸತ್ಯಾಗ್ರಹ ಹಮ್ಮಿಕೊಂಡೆವು.
ವರ್ಗನೆ ಆಗ್ಬೇಕಂತ ಹೇಳ್ರಿ. ವರ್ಗ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕಂತ ಹೇಳ್ರಿ. ಅಂದ್ರೆ ನಾ ಮಾಡ್ತಾನೆ ಆತಗದ ಅಲಿಗೇಷನ್ ದೂರ ಕಳಿಸ್ತೇನೆ.
ಅದಕ್ಕೆ ಇದಕ್ಕೆ ಎಲ್ಲರೂ ಪಾಲ್ಗೊಂಡಾರು.
ಸಿದ್ದರಾಮಯ್ಯ ನನ್ನ ರೈಟ್ ಹ್ಯಾಂಡ.
ಅವ್ರಿಗೆಲ್ಲ ನಾನು ದಲಿತ ಪರ ಹಾಗೂ ಕನ್ನಡ ಪರ ರೈತರಿಗೆ ಎಲ್ಲ ಧನ್ಯವಾದ ಹೇಳಿ ಈ ಹೋರಾಟ ಏನೈತಿ ಅವರು ವರ್ಗಾವಣೆ ಆಗಿ ಹೋಗ್ಬೇಕು ಇಷ್ಟ ನಮ್ಮದು.
ಆದ್ರೂ ನಾನು ಊರಲ್ಲಿ ಒಳಗೆ ವರ್ಗ ಆಗಲೇಬೇಕು.
ಅವ್ರು ಎಲ್ಲೇ ಹೋದ್ರೂ ಸಾರ್ವಜನಿಕರಿಂಬಾಲಿ ಒಳ್ಳೆ ನಡವಳಿಕೆ ಇಟ್ಕೋಬೇಕು ಒಂದೇದ್ದು.
ಬ್ಯಾಡ್ ಕ್ಯಾರೆಕ್ಟರ್.
ಯಾಕಂದ್ರೆ ಅನ್ಯಾಯ ಆಧಾರನ ಅವ್ರಂತೆ ಬರಾರ ತಾಲೂಕು ಮ್ಯಾಜಿಸ್ಟ್ರೇಟ್ನಂತೆ. ಅವ್ರ ಹಿಂಬಾಲೆ ಚಲೋ ವರ್ತನೆ ಇಟ್ಕೋಬೇಕು. ಮತ್ತು ಅವರು ದಲಿತರಿಗೆ ಆಫೀಸ್ನ್ಯಾಗ ಪ್ರವೇಶ ಮಾಡಬಾರ್ದು, ಇದು ಗಂಭೀರ ಆರೋಪ. ಇದನ್ನ ಅಟ್ಟಕ್ಕೆ ನಾವು ಸುಮ್ಮನೆ ಬಿಡೋದಿಲ್ಲ.
ನನ್ನ ಹೊರಗೆ ಕಳಿಸ್ತಾನ್ರಿ.
ಯಾಕಂದ್ರೆ ಇದಕ್ಕೆ ಸ್ಪಷ್ಟೀಕರಣ ಬಂದು ಕೊಡ್ಬೇಕು ಅವ್ರ.
ಇನ್ನು ಅದಕ್ಕೆ ನಮ್ಮ ಜೀತ ಏನೇ ಜಿಲ್ಲೆ ಜಿಲ್ಲಾಧಿಕಾರಿ ಗವರ್ನರ್ ಜನರಲ್ ಜೀತ ಅದ ಇಟ್ಕೊಂಡು ಜೀತ ಇದು.
ಮೇಲಿನ ಅಧಿಕಾರಿ ಜಿಲ್ಲಾಧಿಕಾರಿ ಬರೋ ಮಟ್ಟ ಈ ಹೋರಾಟ ನಿರಂತರ ಇರ್ತೈತೆ ಅನ್ನೋ ಮಾತ ತಮ್ಮ ವಾಹಿನಿ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.